ಒಟ್ಟಾರೆ ಈ ಒಂದು ಮುಖ್ಯ ಕಾರ್ಯದರ್ಶಿಗಳ ವಿಚಾರದಲ್ಲಿ ರವಿಕುಮಾರ್ ಅವರ ಹೇಳಿಕೆಗೆ ಬಿಜೆಪಿ ಸ್ಟ್ಯಾಂಡ್ ನೋಡ್ತಾ ಇದ್ರೆ ನನಗೆ ನಿಜಕ್ಕೂ ನಿಜಕ್ಕೂ ಬಹಳ ಆಶ್ಚರ್ಯ ಆಗುತ್ತೆ. ಯಾಕೆ ಅಂತಂದ್ರೆ ನರೇಂದ್ರ ಮೋದಿ ಅವರು ನಾರಿ ಶಕ್ತಿ ಅಂತಾರೆ, ಬೇಟಿ ಪಡಾವ್ ಬೇಟಿ ಬಚಾವ್ ಅಂತಾರೆ, ಬಹಳಷ್ಟು ಕಾರ್ಯಕ್ರಮಗಳನ್ನು ಮಹಿಳೆಯರಿಗೋಸ್ಕರ ತೆಗೆದುಕೊಂಡು ಬರ್ತಾರೆ. ಇಲ್ಲಿ ರಾಜ್ಯದಲ್ಲಿ ವಿಜಯೇಂದ್ರ ಅವರ ನೇತೃತ್ವದ ಬಿಜೆಪಿ ರವಿಕುಮಾರ್ ಅವರ ಹೇಳಿಕೆಯನ್ನ ಬ್ಯಾಕಪ್ ಮಾಡೋದಕ್ಕೆ ಇನ್ನಿಲ್ಲದ ವಾದ ಮಂಡಿಸ್ತಾರೆ. ಸ್ವತಃ ಅವರೇ ಕಂಪ್ಲೇಂಟ್ ಕೊಟ್ಟಿಲ್ಲ, ಹೀಗಾಗಿ ಅವ್ರು ಸರಿಯಾಗೇ ಹೇಳಿದ್ದಾರೆ ಅಂತ ಅನ್ಸುತ್ತೆ. ಅವ್ರು ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ? ಕಂಪ್ಲೇಂಟ್ ಕೊಡದ ಮಾತ್ರಕ್ಕೆ ಹೆಣ್ಣಿಗಾದಂಥ ಅವಮಾನ ಅವಮಾನ ಅಲ್ಲ ಅಂತ ಈ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ನಮ್ಮ ಪುರುಷ ರಾಜಕಾರಣಿಗಳು ಜಗನ್ನಾಥ ಭವನದಲ್ಲಿ ಕೂತು ಒಂದು ಡಿಸಿಷನ್ ತಗೊಂಡಿದ್ದಾರಲ್ಲ, ಹ್ಯಾಟ್ಸ್ ಆಫ್. ಹೇಳಿ
ನಾನು ನಮ್ಮ ವಕ್ತಾರರ ಮಾತಿಗೆ ನಾನು ಉತ್ತರ ಕೊಡಬೇಕಾಗಿತ್ತು ಮೇಡಮ್.
ಸರ್, ನೀವು ರಾಜಕೀಯದ ಉತ್ತರಗಳು ನನಗೆ ಬೇಕಾಗಿಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ, ಈಗ ನಾನು ಏನು ಮಾತಾಡಲಿ?
ಯಾಕೆ ಅಂದ್ರೆ ಈಗ ಅವ್ರು ಈಗ ನಾನು ಹೇಳ್ತೀನಿ, ಯಾಕೆ ಅಂದ್ರೆ ಅವ್ರು ಹೇಳಿದ ಮಾತಿಗೆ ನೀವು ತಪ್ಪು ಅಂತ ಹೇಳಿದ್ದೀರಾ ಸರ್.
ಈಗ ನಾನು ಹೇಳಿ, ನೀವು ನಾನು ಏನು ಮಾತಾಡಲಿ ಅಂತ ಹೇಳ್ಬಿಡಿ, ನಾನು ಅಷ್ಟು ಮಾತಾಡ್ಬಿಟ್ಟು ಹೊರಟೋಗ್ತೀನಿ ನಿಮಗೆ. ಅಲ್ಲಲ್ಲ,
ಸರ್, ರಾಜಕಾರಣಿಗಳದ್ದು ಯಾವುದೇ ಹೆಣ್ಮಕ್ಳಾಗಿರ್ಬೋದು ಸರ್.
ಹಂಗಲ್ಲ ಮೇಡಮ್, ಹಂಗಲ್ಲ ಹಂಗಲ್ಲ ನೋಡಿ
ಈಗ ಉದಾಹರಣೆಗೆ ಸೋನಿಯಾ ಗಾಂಧಿ ಅವರನ್ನ ಬಾರ್ ಡ್ಯಾನ್ಸರ್ ಅಂತ ಅನ್ನೋದು ಕೇಳಿ.
ಮೇಡಮ್, ಬಾರ್ ಡ್ಯಾನ್ಸರ್ ಅಲ್ಲ. ಕೇಳಿ, ನೀವು ಕೇಳಿ, ದಯವಿಟ್ಟು ಕೇಳಿ, ನೀವು ಕೇಳಿ ಮೇಡಮ್, ಒಂದು ನಿಮಿಷ ಕೇಳಿ ಮೇಡಮ್, ದಯವಿಟ್ಟು ಕೇಳಿ ಮೇಡಮ್.
ಸೊ ಈ ತರದ ಎಲ್ಲ ಹೇಳಿಕೆಗಳನ್ನ ಸ್ಮೃತಿ ಇರಾನಿ ಅವ್ರನ್ನ ಯಾರೋ ಒಬ್ಬ ಏನೋ ಒಂದು
ಯಾರೋ ಅಲ್ಲ, ಈ ದೇಶದ ಪ್ರಧಾನಮಂತ್ರಿಗಳೇ ಭಾಷಣ ಮಾಡ್ಬೇಕಾದ್ರೆ ಸಾರ್ವಜನಿಕ ಸಭೆಯಲ್ಲಿ ನಿಂತು ಈ ದೇಶಕ್ಕೆ ಏಕ್ ವಿಧವಾ ಅಂತ ಭಾಷಣ
ಲಟ್ಕೆ ಜಟ್ಕೆ,
ಸುಳ್ಳು ಸುಳ್ಳು ನೋಡಿ, ಗೊತ್ತಿಲ್ಲ ಬರಬಾರ್ದ್ರಿ.
ಮಾಡಿದ್ರು ಮಾಡಿದ್ರು ಮಾಡಿದ್ರು.
ಇಡೀ ಭಾಷಣ ಓದ್ತೀನಿ ನಾನು. ಇವ್ರು ಎಲ್ಲಿ ಯಾವತ್ತು ಮಾತಾಡಿದ್ ಹೇಳಿ, ಸುಮ್ನೆ ಬರೋದಲ್ಲ.
ಈ ದೇಶದ ಪ್ರಧಾನಮಂತ್ರಿಯವರು ಇಸ್ ದೇಶಕ್ಕೆ ಏಕ್ ವಿಧವಾ.
ಯಾವ ಭಾಷಣ ಯಾವತ್ತು ನೋಡಿ ಗೊತ್ತಿಲ್ಲ.
ನಾನು ತೋರಿಸ್ತೀನಿ ರೀ,
ನಾನು ಇಡೀ ಭಾಷಣ ಓದ್ತೀನಿ, ನಾನು ಇಡೀ ಭಾಷಣ ಓದ್ತೀನಿ. ಮತ್ತೆ ಹೇಳ್ತೀರಾ ನೀವು?
ಅಯ್ಯ ಬನ್ರಿ, ನಾನು ತೋರಿಸ್ತೀನಿ ಬನ್ರಿ.
ಭಾಷಣ ಓದ್ತೀನಿ
ಯೂಟ್ಯೂಬ್, ನಾವು ಗೂಗಲ್ ಕಾಲದಲ್ಲಿ ಇದೀವಿ ರೀ, ಗೂಗಲ್ ಕಾಲದಲ್ಲಿ ಇಲ್ಲ.
ರೇ. ನೀವು ಗುಗ್ಗುಗಳಿಗೆ ಹೇಳ್ತಿರೋದು, ಗುಗ್ಗುಗಳು ಮಾತಾಡೋದು ಹೇಳ್ತಾ ಇರೋದು, ಗುಗ್ಗು ಮಾತಾಡ್ತಿರೋದೇ.
Everything is recorded. ನೀವು ಗುಗ್ಗು ತರ ಮಾತಾಡ್ತಿರೋದು ಓಪನ್ ಮಾಡಿ
ಮಾತಾಡೋ ಭಾಷಣ ಓದ್ಲಾ ಮೇಡಮ್ ಪೂರ್ತಿ? ನಾನು ಹೇಳ್ಬಿಡ ಕೇಳಿ, ಅವ್ರು ಏನ್ ಹೇಳಿದ್ರು ಅಂತ ಹೇಳಿ ನಾನು ಆ ಭಾಷಣನೇ ಓದ್ತೀನಿ.
ಬಿಡ್ರಿ, ಟಿವಿಯಲ್ಲಿ ತೋರಿಸ್ಬಿಡೋಣ ಮೇಡಮ್, ತೋರಿಸ್ಬಿಡೋಣ.
ನಾನು ಭಾಷಣನೇ ಓದ್ಬಿಡ್ತೀನಿ ನಾನು.
ನಾನು ಸುಳ್ಳಾಗಿದ್ರೆ ತೋರಿಸ್ಬಿಡೋಣ.
ಏನಾದ್ರೂ ನಾನು ಸುಳ್ಳಾಗಿ, ನಾನು ಹೇಳೋದು ಸುಳ್ಳಾಗಿದ್ರೆ ನಾನು ವಕ್ತಾರಿಕೆನೆ ಬಿಟ್ಬಿಡ್ತೀನಿ. ತಾಕತ್ತಿದೆ ನಿಮ್ಗೆ ಚಾಲೆಂಜ್ ಮಾಡೋದಕ್ಕೆ?
ಆಯ್ತು, ಈಗ ಓಪನ್ ಮಾಡೋಣ ತರ್ರಿ, ಓಪನ್ ಮಾಡೋಣ.
ಹೇಳಿ, ನಾನು ಓಪನ್ ಮಾಡಿ ಇಡೀ ಭಾಷಣ ಓದ್ತೀನಿ ನಾನು. ಏನಾಗಿತ್ತು ಮೇಡಮ್ ಅಂತ ಅವತ್ತು ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಹಿಂದಗಡೆ ಇದ್ದ ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿ, ಮೋದಿ ಅವರು ಹೇಳ್ತಾ ಇದ್ದಿದ್ದು, ಹಿಂದೆ ಗುಜರಾತಲ್ಲಿ ಇದ್ದಂತಹ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಿತ್ತು, ಎಲ್ಲ ಪೇಪರ್ ಮೇಲೆ ತೋರಿಸ್ತಾ ಇತ್ತು. ಹೆಣ್ಮಕ್ಳೇ ಹುಟ್ಟಿರ್ತಿರ್ಲಿಲ್ಲ. ಆ ಇವ್ರ ಪೇಪರಲ್ಲಿ ಹೆಣ್ಮಕ್ಳು ಹುಟ್ಬಿಡೋಳು, ಅದಾದ್ಮೇಲೆ ಸ್ಕೂಲ್ಗೆ ಹೋಗ್ಬಿಡೋಳು, ಅವ್ರಿಗೆ ಮದುವೆನೂ ಆಗೋಗೋದು, ಅವ್ಳು ವಿಧವೆನೂ ಆಗೋಗೋಳು. ಅವಾಗ ವಿಧವೆ ವೇತನೂ ಅವ್ರಿಗೆ ಡ್ರಾ ಆಗ್ತಿತ್ತು. ಯಾವ ವಿಧವೆಗೆ ಡ್ರಾ ಆಗ್ತಿತ್ತು? ಈ ಕಾಂಗ್ರೆಸ್ಸಿನ ವಿಧವೆಗೆ ಡ್ರಾ ಆಗ್ತಿತ್ತು ಅಂತೇಳಿ ಓದ್ಬೇಕಾ ಭಾಷಣ? ಹೇಳ್ಬಿಡ್ತೀನಿ ನೋಡಿ.
ಯಾರು
ಹಮಾರೇ ದೇಶ
ಹಾ, ಕಾಂಗ್ರೆಸ್ಸಿನ ವಿಧವೆ ಯಾರು?
ಕಾಂಗ್ರೆಸ್ನ ವಿಧವೆ?
ಅಲ್ಲಲ್ಲ ರೀ, ಪೇಪರ್ ಮೇಲೆ ಇರುತ್ತಲ್ಲ ಪೂರ್ತಿ ತರ್ಕೊಳ್ರಿ.
ಯಾರು ಹೇಳಿದ್ದು ಕಾಂಗ್ರೆಸ್ಸಿನ ವಿಧವೆ ಅಂತ? ಯಾರು ಹೇಳಿದ್ದು? ನಿಮ್ಮ ವಕ್ತಾರಿಕೆ ಬಿಡಿ, ಬಿಡ್ರಿ ನಿಮ್ಮ ವಕ್ತಾರಿಕೆನಾ, ಬಿಡ್ರಿ ನಿಮ್ಮ ವಕ್ತಾರಿಕೆನಾ.
ನಿಮ್ ಯೋಗ್ಯತೆಗಿದೆ ಮಾತಾಡಿ ಈಗ, ಹೇಳಿ ಈಗ. ಹಮಾರೇ ದೇಶ ಮೇ, हमारे देश में कांग्रेस ने ऐसा सरकार चाहिए कि बेटी पढ़ा नहीं है, बेटी पैदा ही नहीं हुआ है, जिस बेटी का नाम नहीं हुआ है वह Congress सरकारों में कागज पे वो बेटी विधवा भी हो गई है और बेटी का विधवा
PM Modi speech at Viksit Bharat Sankalp Yatra programme in Varanasi.
ಕಾಂಗ್ರೆಸ್ ಕಿ ಏಕ್ ವಿಧವಾ
पेंशन भी पेंशन मिलने शुरू हो गया है। ये रुपये कौन कौन विधवा को जा रही थी? ये कांग्रेस की कौन सी विधवा थी जिसके खाते पेपर में जिसके खाते में रुपया जाती थी?
ಕೌನ್ಸಿ ವಿಧವಾ ತಿ?
ಪೇಪರ್ ಇರ್ತಕ್ಕಂಥ ಯಾವ ವಿಧವೆ? ಇದು ಅವರ ಭಾಷಣದ ಟ್ರಾನ್ಸ್ಕ್ರಿಪ್ಷನ್.
ಅಲ್ಲ ರೀ, ನೋಡಿ,
ಅರ್ಧಂಬರ್ಧ ಓದ್ಕೊಂಡು ಹಾಕ್ರಿ ಬರ್ತೀರಾ ಡಿಬೇಟ್ಗೆ, ಅದು ಇಂಥ ಚಾನಲ್ ಅಲ್ಲಿ ಇದು ಭಾಷಣ ಹೇಳಿ.
ಕಾಂಗ್ರೆಸ್ ಕಿ ಏಕ್ ವಿಧವಾ ಅಂತ ಅವ್ರು ಯಾರನ್ನು ಸಂಬೋಧನೆ ಮಾಡಿದ್ರು ಅಂತ ಹೇಳಿ ಇಡೀ ದೇಶ ಚರ್ಚೆ ಮಾಡಿದೆ ಅವತ್ತು, ಇಡೀ ದೇಶ.
ಪೇಪರ್ ಕಿ ಫಸ್ಟ್ ಹಿಂದಿ ಅರ್ಥ ಆಗುತ್ತಾ? ಕನ್ನಡ ಅಂತೂ ಅರ್ಥ ಆಗಲ್ಲ, ಹಿಂದಿ ಅರ್ಥ ಆಗುತ್ತಾ?
ಅರೆ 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 ಅರೆ, ನೀವು ಒಬ್ಬರಿಗೆ ಹಿಂದಿ ಬರೋದು, ನಿಮ್ಗೊಬ್ಬರಿಗೆ ಹಿಂದಿ ಬರೋದು.
ಇನ್ನೊಂದ್ಸರಿ ಓದ್ಲಾ ರಾಧಾ? ಇನ್ನೊಂದ್ಸರಿ ಓದ್ಲಾ? ನೀವು ಅರ್ಥ ಮಾಡ್ಕೊಂಡು ಹೇಳಿ, ಇನ್ನೊಂದ್ಸರಿ ಓದ್ಲಾ ನಾನು ಅದನ್ನ?
ನಾನು ಹೇಳೋದು ಮೇಡಮ್, ಇಂಥವ್ರ ಹತ್ರ ಮಾತಾಡೋದು
ಹಮಾರೆ ದೇಶ್ ಮೇ
ಕಾಂಗ್ರೆಸ್ ಕಿ ಕೌನ್ಸಿ
ವ್ಯರ್ಥ.
ಕಾಂಗ್ರೆಸ್ ನೆ ಅಲ್ಲಲ್ಲ
ವಿಧವಾ, ಹೌದು,
ಹಾ
ಎಲ್ಲಿ ಕಾಂಗ್ರೆಸ್
ಕಾಂಗ್ರೆಸ್ ಕಿ ಕೌನ್ಸಿ ವಿಧವಾ, ಯಾವ ಕಾಂಗ್ರೆಸ್ನ ಯಾವ ವಿಧವೆಗೆ ಹೋಯ್ತು ಅಂತ.
ಕಾಂಗ್ರೆಸ್ ಸರ್ಕಾರ ಇನ್ನೊಂದ್ಸರಿ ಕೇಳಿಸ್ಕೊಳ್ಳಿ, ಹಾಗಾದ್ರೆ ಇನ್ನೊಂದ್ಸರಿ
ಹೌದು, ಅದನ್ನೇ ನಾನು ಹೇಳ್ತಾ
ಹೌದು
ಕೇಳಿಸ್ಕೊಳ್ಳಿ.
ಇರೋದು.
ಹೌದು, ನಮ್ಗೆ ಗೊತ್ತಿದೆ ಸರ್, ನಾನು ಅದ್ರ ಬಗ್ಗೆ ಬಹಳ ಡಿಸ್ಕಷನ್ಸ್ ಮಾಡಿದ್ದೀನಿ.
ಪೇಪರ್ ಮೇಲೆ ಇರ್ತಕ್ಕಂಥ ಯಾವ ವಿಧವೆ, ಹಾ, ಪೇಪರ್ ಮೇಲೆ ಇರ್ತಕ್ಕಂಥ ಯಾವ ವಿಧವೆ ಕಾಂಗ್ರೆಸ್
ಈಗ ಅದು ಜಸ್ಟಿಫಿಕೇಶನ್ ಅಲ್ಲ ಸರ್,
ಇಲ್ಲ ಇಲ್ಲ
ಸರ್ಕಾರ, ಕಾಂಗ್ರೆಸ್ ಒಂದ್ ನಿಮಿಷ, कांग्रेस
ಯಾರೇ ಆಗಲಿ. ನೋಡಿ ನೋಡಿ ನೋಡಿ,
ಮೇಡಮ್,
सरकारों के कागज पे वो बेटी विधवा भी हो गई कांग्रेस सरकार के पेपर पे।
ಚಂದ್ರಶೇಖರ್ ಚಂದ್ರಶೇಖರ್ ಚಂದ್ರಶೇಖರ್, ನಾನು ನಿಮಗೆ BJPಯ ರಾಜಕಾರಣಿಗಳು ಮಹಿಳಾ ಅಧಿಕಾರಿಗಳನ್ನ, ಮಹಿಳಾ ರಾಜಕಾರಣಿಗಳನ್ನ ನಿಂದಿಸಿರುವುದು, ಕಾಂಗ್ರೆಸ್ನ ರಾಜಕಾರಣಿಗಳು BJP ಮಹಿಳಾ ರಾಜಕಾರಣಿಗಳನ್ನ ನಿಂದಿಸಿರುವ ಪಟ್ಟಿಯನ್ನ ನಾನು ಕೊಡ್ತಾ ಹೋದ್ರೆ ನೀವಿಬ್ಬರು ಮಾತಾಡೋದಕ್ಕೆ ನೈತಿಕತೆ ಇರಲ್ಲ.
ಇಲ್ಲ ಇಲ್ಲ ಮೇಡಮ್, ಮೇಡಮ್
ಮೋದಿ ಅವ್ರ ಬಗ್ಗೆ
ಬಟ್
ದಯವಿಟ್ಟು,
ಹೇಳಿದಕ್ಕೆ ಕ್ಷಮೆ
ಪರ್ಟಿಕ್ಯುಲರ್
ಮೇಡಮ್ ಮೇಡಮ್ ಮೇಡಮ್
ಕೇಳ್ಬೇಕ್ರಿ ಅವರು. ಮೋದಿ ಅವ್ರು ಹೇಳಿದ ಕ್ಷಮೆ ಕೇಳ್ಬೇಕು.
ಇವತ್ತಿನ ಘಟನೆಗೆ ಬರ್ತೀರೋ?
ಅವ್ರಿಗೆ ಯಾವ ಭಾಷಣ ಅಂತ ಗೊತ್ತಿಲ್ಲ, ಏನ್ ಹೇಳಿದ್ರು ಅಂತ ಗೊತ್ತಿಲ್ಲ,
ಅಯ್ಯೋ ಚಂದ್ರಶೇಖರ್ ಅವರೇ, ಜೋರಾಗಿ
ರೇ,
ಯಾವ್ದೋ ವಾಟ್ಸಪ್
ಮಾತಾಡೋದ್ರಿಂದ
ಎಲ್ಲ ನೀವು ಒಬ್ಬನೇ
ನೋಡ್ಕೊಂಡ್ಬಂದು
ಬರೀ ಜೋರ್ ಚೀರಾಡೇ
ಬೃಹಸ್ಪತಿ
ಬಾಯ್ ಪಡ್ಕೊಳ್ಳೋಕೆ ಶುರು
ಆಯ್ತು ನಿಮ್ದು,
ಅಂತ ಬನ್ರಿ.
ಮಾಡಿದ್ರು. ಇಡೀ ಭಾಷಣ ಓದ್ತಾ ಇದ್ದೀನಿ ನಾನು.
ಚೀರಾಡೋದೇ ಆಯ್ತು ಈಗ.
ಭಾಷಣ ಓದಿದ್ರಿ,
ಈಗ
ಸರಿಯಾಗಿ ಓದ್ಕೊಂಡ್ಬರ್ಬೇಕು, ಡಿಬೇಟಿಗೆ
ಅಯ್ಯೋ,
ಓ ಬಲೆ ಓದ್ಕೊಂಡಿದ್ದೀರಾ, ಕೂತ್ಕೊಳ್ರಿ,
ಬರ್ಬೇಕಾದ್ರೆ ಜ್ಞಾನ ಇಟ್ಕೊಂಡ್ಬರ್ಬೇಕು.
ಅವರು ಅದನ್ನೇ
ಕಂಡಿದ್ದೀನಿ.
ಹಾ,
ಹೇಳಿದ್ದಾರೆ, ನೀವು ಅದನ್ನೇ ಹೇಳಿದ್ದೀರಾ. ಒಂದ್ ನಿಮಿಷ, ಇಲ್ಲಿ ಬೇಕಾಗಿರೋದು ಆ ಪುಸ್ತಕದ ಬದನೆಕಾಯಿ ಅಲ್ಲ, ಬೇಕಾಗಿರೋದು ಒಂದ್ ನಿಮಿಷ.
ನಾನು ಪುಸ್ತಕದ ಬದನೆಕಾಯಲ್ಲ ರೀ, ಹೇಳ್ರ ಭಾಷಣ ಓದ್ತಾ ಇರೋದು.
ಹೆಂಗಾಗೋಗಿದೆ ಅಂದ್ರೆ ಮನುಷ್ಯರು ಮಾರ್ಕತ್ತಾ ಇದ್ದಾರೆ, ಮನುಷ್ಯತ್ವನು ಮಾರ್ಕತ್ತಿದ್ದೀರಾ ನೀವು ರಾಜಕಾರಣಿಗಳು. ಮನುಷ್ಯರಂತೂ ಮಾರಾಟ ಆಗ್ತಾ ಇದ್ದಾರೆ, ನೀವು ಮನಸ್ಸು ಮತ್ತು ಮನುಷ್ಯತ್ವನು ಮಾರಾಟ ಮಾಡ್ಕೋತಾ ಇದ್ದೀರಾ ನೀವು ರಾಜಕಾರಣಿಗಳು.
ಅಲ್ಲಲ್ಲ, ಇಲ್ದೇ ಇರೋದೆಲ್ಲ ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಎಲ್ಲರೂ ಹಂಗ್ ಮಾಡ್ಕೊಂತಾವ್ರೆ.
ನೀವು ಡಿಫೆಂಡ್ ಮಾಡ್ಕೊಳ್ಳೋ ಬರದಲ್ಲಿ ಮನುಷ್ಯತ್ವನು ಮರೆತು ಹೋಗ್ತಾ ಇದ್ದೀರಾ ನೀವು. ನಾನು ಹೇಳ್ತಾ ಇದ್ದೀನಿ,
ನಿಜ, ಅದು ಮನುಷ್ಯತ್ವದ ಎಲ್ಲೆಯನ್ನ ಮೀರಿ ಇವತ್ತು ನೀವು ಚರ್ಚೆಗಳು ಎಲ್ಲಿಗೆ ಹೋಗಿ ನಿಂತಿದೆ ಅಂತಂದ್ರೆ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ತೆಗೆದ್ರೂ ಕೂಡ ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದರೆ, ನೀವತ್ತು ಆ ಹಂತವನ್ನು, ಆ ಮನುಷ್ಯತ್ವವನ್ನು ಮೀರಿ ಕೂಡ ಹೆಣ್ಣಿನ ಬಗ್ಗೆ ಇರ್ಬೋದು, ಅವಳ ಕೆಲಸದ ಬಗ್ಗೆ ಇರ್ಬೋದು, ಅವಳ ನಡವಳಿಕೆ ಬಗ್ಗೆ ಇರ್ಬೋದು, ಇದು ಚರ್ಚೆ ಆಗ್ತಾ ಇರೋದು ನಿಜ.
ಇಲ್ಲ ಮೇಡಮ್,
ಅದು ನಿಲ್ಲಬೇಕು. ಈ ಸಮಾಜ ಇವತ್ತು ಪುರುಷ ಪ್ರಧಾನ ಸಮಾಜ ಅಂತ ಹೇಳ್ಕೊಳ್ತಾ ಅವಳ ಮೇಲೆ ದಬ್ಬಾಳಿಕೆ ಮಾಡೋದಾಗಲಿ, ಅವಳ ಬಗ್ಗೆ ಅವಮಾನ ಮಾಡ್ತಕ್ಕಂಥದ್ದಾಗಲಿ, ಇದು ಕೆಲಸದಲ್ಲಿ ಆಗಲೇಬಾರ್ದು.
ಇಷ್ಟು ಸೆನ್ಸಿಟಿವ್ ವಿಷಯ ಸರ್, ಇಷ್ಟು ಸೆನ್ಸಿಟಿವ್ ಆಗಿ ಯೋಚನೆ ಮಾಡುವಂತ ಶಕ್ತಿ ನಿಮಗೆ ರಾಜಕಾರಣಿಗಳಿಗೆ ಇಲ್ಲ.
ಆಮೇಲೆ
ಅದನ್ನ ನೀವು ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಹೊಸ ಹೊಸ ತೇರಿ ಹುಡುಕ್ತೀರಿ. ಇಲ್ಲಿ ಬೇಕಾಗಿರುವುದು ಮನಸ್ಸು ಮತ್ತು ಆತ್ಮಸಾಕ್ಷಿ, ಒಂದು ಸೂಕ್ಷ್ಮತೆ.
ಖಂಡಿತ ಗೌರವ ಕೊಡ್ಬೇಕು ಮೇಡಮ್, ಖಂಡಿತ. ಅದರಲ್ಲಿ
ಅದೇ ಇಲ್ಲದೆ ನೀವು ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ನಿಂತಿದ್ದೀರಿ ಅಂತಂದರೆ ನೀವು ಹೆಂಗೆ ಮಹಿಳಾ ಪರ ಕಾನೂನುಗಳನ್ನ ಮಾಡ್ತೀರ ಅನ್ನೋದು ನನ್ನ ಪ್ರಶ್ನೆ.
ಆ ಹೆಣ್ಣಿನ ಮನಸ್ಥಿತಿ ಇಲ್ಲದ ನೀವು ಹೆಂಗೆ ಮಹಿಳಾ ಪರ ಕಾನೂನುಗಳನ್ನ ಮಾಡ್ತೀರಿ?
ಆದ್ರೆ ಒಂದೆರಡು ಇನ್ಸಿಡೆಂಟ್ ಇಟ್ಕೊಂಡು ಇಡೀ ಎಲ್ಲರನ್ನೂ ನೀವು ಒಂದೇ ತಕಡಿಗೆ ಹಾಕ್ಬೇಡಿ.
ಅಲ್ಲ, ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ರವಿಕುಮಾರ್ ಅವರ ಪರ್ಸನಲ್ ಹೇಳಿಕೆ ಇದು, ಅವ್ರು ಬಾಯ್ಜಾರಿ ಹೇಳಿರೋದು ಅಥವಾ ಅವ್ರ ಉದ್ದೇಶಪೂರ್ವಕವಾಗಿ ಹೇಳಿದ್ರು.
ಹಾಗಾಗಿ ಪಕ್ಷ ಹೊಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಅದು ಪಕ್ಷ ಯಾಕೆ ಹೊತ್ಕೊಳ್ತಿದೆ ಅಂತ ನಾನ್ ಕೇಳ್ತಾ ಇದ್ದೀನಿ.
ಸಮರ್ಥಿಸ್ಕೊಳ್ಳೋದು ಯಾಕೆ?
ಅಲ್ಲ,
ನಾನು ಆ ಬರ್ಡನ್
ಸಮರ್ಥಿಸ್ಕೊಳ್ಳೋದು ಯಾಕೆ
ಪಕ್ಷವನ್ನ ತೆಗಳ್ತಕ್ಕಂಥದ್ರಲ್ಲಿ ಒಳ್ಳೆ ಅರ್ಥ ಇಲ್ಲ.
ಇಡೀ ಬಿಜೆಪಿ ಪಕ್ಷ ನೀವ್ ಯಾಕೆ ಹೊತ್ಕೊಳ್ತಾ ಇದ್ದೀರಾ?
ಪಕ್ಷಕ್ಕೆ ಅದರದೇ ಆದ ಸಿದ್ಧಾಂತಗಳಿದಾವೆ. BJP ಪಕ್ಷಕ್ಕೂ ಒಂದು ಸಿದ್ಧಾಂತ ಇದೆ, ಕಾಂಗ್ರೆಸ್ ಪಕ್ಷಕ್ಕೂ ಒಂದು ಸಿದ್ಧಾಂತ ಇದೆ, JDS ಪಕ್ಷಕ್ಕೂ ಒಂದು ಸಿದ್ಧಾಂತ ಇದೆ. ಅದ್ರಲ್ಲಿ ಡೌಟೇ ಇಲ್ಲ. ಅದ್ರಲ್ಲೆಲ್ಲಾದ್ರೂ ನಾವ್ಯಾರಾದ್ರೂ ಹೆಣ್ಮಕ್ಳಿಗೆ ಡಿಸ್ರೆಸ್ಪೆಕ್ಟ್ ಮಾಡಬೇಕು, ಅಗೌರವ ತೋರಿಸ್ಬೇಕು ಅನ್ನೋ ಪ್ರಶ್ನೆನೇ ಇಲ್ಲ. ಹಾಗೆ BJP ಪಕ್ಷದಲ್ಲಿ ಇವತ್ತೇನಾಗಿದೆ, ರವಿಕುಮಾರ್ ಅವರ ವೈಯಕ್ತಿಕ ಹೇಳಿಕೆ, ಆ ಹೇಳಿಕೆ ಅವ್ರು ಏನಪ್ಪಾ ಅಂದರೆ ಈ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಹೇಳಿಕೆಯನ್ನ ಅನೇಕ ನೀವು ನೋಡಿ ಸದಾನಂದ ಗೌಡ್ರೆ ಖಂಡಿಸಿದ್ರು, ಮಾತಾಡಿದ್ರು.
ಬ್ಯಾಡ್ ಟೇಸ್ಟ್ ಅದು. ಅದು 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 ಅವರು ಅಂತ ಜೋಕ್ ಅಂತ ಅನ್ಕೊಂಡಿದ್ದಾರೆ ಅದನ್ನ.
ಅಲ್ಲ, ಈಗ ಏನಾಗ್ತಾ ಇದೆ ಡಿಬೇಟ್ ಏನಾಗ್ತಾ ಇದೆ ಮೇಡಮ್?
ರಮೇಶ್ ಜಿಗಜಿಣಗಿ ಅವರೇ ನೀವೇ ಹೇಳಿದ್ರಿ, ರಮೇಶ್ ಜಿಗಜಿಣಗಿ ಅವರೇ ಮಾತಾಡ್ಲಿಲ್ವಾ?
ಅಲ್ಲಲ್ಲ ಇವರೇ
ಹಾ,
ಅವರು ಮಾತಾಡಿದ್ರಲ್ವಾ? ಅಂದ್ರೆ ಯಾರು ಡಿಪೆಂಡ್ ಮಾಡ್ಕೋತಾ ಇಲ್ಲ.
ಅಲ್ಲ.
ಇಲ್ಲಿ ಸಮಸ್ಯೆ ಏನಾಗಿದೆ ಅಂತಂದ್ರೆ,
ಡಿಫೆಂಡ್ ಮಾಡ್ಕೊತಿದ್ದಾರೆ ಇವ್ರು ಯಾರು? ಒಂದಷ್ಟು ಜನ
ಮಾಡ್ಕೋತಿದ್ದಾರೆ ಸರ್, ಬಹಿರಂಗವಾಗಿ
ಆದ್ರೆ ಆದ್ರೆ ಅದೇ ಹೇಳ್ತಾ ಇರೋದು
ಸಜ್ಜನರು ಡಿಫೆಂಡ್ ಮಾಡ್ಕೊತಾ ಇಲ್ಲ.
ಮಾಡ್ಕೋತಿದ್ದಾರೆ, ಬಹಿರಂಗವಾಗಿ ಮಾಡ್ಕೋತಿದ್ದಾರೆ.
ಕೆಲವೇ ಬೇರು, ನೀವು ಅದಕ್ಕೆ ಇಡೀ ಪಕ್ಷನೇ ಹೇಳ್ಬೇಡಿ ಅಂತ ಹೇಳ್ತಾ ಇರೋದು.
ಅಲ್ಲ.